ಸ್ನೇಹಿತರೆ, ಗಣಪತಿ ಬೇರೆ, ಮಹಾ ಗಣಪತಿ ಬೇರೆ. ಇದನ್ನು ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಇಲ್ಲಿ ಕಟ್ಟುಕತೆ ಹೇಳ್ತಾ ಇದ್ದಾಳೆ ಅಂತ ಅನ್ಕೋಬೇಡಿ. ಇದು ಇಷ್ಟು ಈಸಿ ಅಲ್ಲ, ಅರ್ಥ ಮಾಡ್ಕೋಬೇಕಾದ್ರೆ ತುಂಬ ಡೀಪಾಗಿ ಹೋಗಬೇಕಾಗುತ್ತೆ. ಶ್ರೀ ಮಹಾವಿಷ್ಣು ಹೇಗೆ ಜನ್ಮ ತಾತಾರೆ, ಪ್ರತಿಯೊಂದು ಯುಗದಲ್ಲಿ ಅವತಾರ ತಗೊಂಡು ಬರ್ತಾರಲ್ಲ, ಅದೇ ತರಹ ಶ್ರೀ ಗಣೇಶ ಅವರು ಸಹ ಪ್ರತಿಯೊಂದು ಯುಗದಲ್ಲಿ ಅವತಾರ ಎತ್ತಾರೆ. ಉದಾಹರಣೆಗೆ ಸತ್ಯುಗದಲ್ಲಿ ಮಹೋತ್ಕಟ, ತ್ರೇತಾದಲ್ಲಿ ಮಯೂರೇಶ್ವರ ಗಣಪತಿ, ದ್ವಾಪರದಲ್ಲಿ ಗಜಾನನ ಗಣಪತಿ ಮತ್ತು ಕಲಿಯುಗದಲ್ಲಿ ಹೇಗೆ ಬರ್ತಾರೆ ಗೊತ್ತಾ? ನಮಸ್ಕಾರ ಸ್ನೇಹಿತರೆ, ನಾನು Kannadati, ಸ್ವಾಗತ ಮಾಡ್ತೀನಿ ನಿಮಗೆ ಕನ್ನಡತಿಯ ಚಾನಲ್ನಲ್ಲಿ. ಸ್ನೇಹಿತರೆ, ಶ್ರೀ ಗಣೇಶ ಅಂದರೆ ನೀವು ಗೌರಿ ಗಣೇಶ, ಹೇ ಗಣೇಶ ಅಂತ ಅಂತಿರಲ್ಲ, ಅವರೊಬ್ಬರೇ ಗಣಪತಿ ದೇವರು ಅಲ್ಲ. ಗಣಪತಿ ದೇವ್ರದ್ದು ಅವರು ಪ್ರತಿಯೊಂದು ಯುಗದಲ್ಲಿ ಒಂದೊಂದು ಅವತಾರ ಎತ್ತಿ ಬಂದಿರ್ತಾರೆ. ಉದಾಹರಣೆಗೆ ನಾವು ಪೂಜೆ ಮಾಡ್ತಿದ್ದೀವಲ್ಲ ಇವಾಗ ಸದ್ಯಕ್ಕೆ ಗೌರಿ ಗಣೇಶ, ಇವರು ದ್ವಾಪರ ಯುಗದ ಅವತಾರಿ ಗಣಪತಿ ದೇವರು. ಹೌದು, ಪ್ರತಿಯೊಂದು ಯುಗದಲ್ಲಿ ಒಂದೊಂದು ತರಹದ ಸ್ವರೂಪ ಇವ್ರದ್ದು. ಆ ಸ್ವರೂಪದಲ್ಲಿ ಪೂಜನೆ ಮಾಡ್ತಾರೆ. ಉದಾಹರಣೆಗೆ ಸತ್ಯಯುಗದ ಸ್ವರೂಪ ಅವತಾರ ಮಹೋತ್ಕಟ ವಿನಾಯಕ ಗಣಪತಿ ಅಂಥೇಳಿ ಅವರು ಹುಲಿಯ ಮೇಲೆ ಸವಾರಿ ಮಾಡ್ತಿದ್ರು ಆ ಸ್ವರೂಪದಲ್ಲಿ, ಮಹೋತ್ಕಟ ಸ್ವರೂಪದಲ್ಲಿ. ತ್ರೇತಾಯುಗದ ಅವತಾರ ಮಯೂರೇಶ್ವರ ಗಣಪತಿ ನವಿಲಿನ ಮೇಲೆ ಸವಾರಿ ಮಾಡ್ತಿದ್ರು. ಆಮೇಲೆ ದ್ವಾಪರಯುಗದ ಗಣಪತಿ ನಾವು ಇವಾಗ ಪೂಜನೆ ಮಾಡ್ತೀವಲ್ಲ, ಗಜಾನನ ಗಣಪತಿ, ಗೌರಿ ಪುತ್ರ ಗಣಪತಿ ಅಂಥೇಳಿ, ಇವರು ದ್ವಾಪರಯುಗದ ಗಣಪತಿ, ಮೂಷಕ ಸವಾರಿ ಇವ್ರದ್ದು. ಹೌದು ಸ್ನೇಹಿತರೆ, ಇನ್ನೊಂದು ಮಾತು ಹೇಳ್ತೀನಿ ಕೇಳಿ. ಕಲಿಯುಗದ ಗಣಪತಿ ಏನಿದ್ದಾರಲ್ಲ, ಅವರು ಒಂಥರ ಉಗ್ರ ಸ್ವರೂಪದವರು. ಧೂಮ್ರ ಕೇತು ಗಣಪತಿ ಅಂತ ಕರೀತಾರೆ. ಅಂದರೆ ಧೂಮ್ರ ಅಂದರೆ ಒಂಥರ ಹೊಗೆ ಥರ ಇರೋ ಅವರ ಬಣ್ಣ ಇರುತ್ತೆ. ಅವರು ಅಶ್ವ ಮೇಲೆ ಸವಾರಿ ಮಾಡಿ ಬಂದಿರ್ತಾರೆ, ಅಂದರೆ ಕುದುರೆ ಮೇಲೆ ಸವಾರಿ ಮಾಡಿ ಬಂದಿರ್ತಾರೆ. ಆ ಕಲಿಯುಗದಲ್ಲಿ ಅವ್ರು ಹೇಗೆ ಬರ್ತಾರೆ ಮತ್ತು ಯಾಕೆ ಬರ್ತಾರೆ, ಅವ್ರ ಉದ್ದೇಶ ಏನು, ಅದು ಒಂದು ವಿಡಿಯೋ ಮಾಡ್ತೀನಿ. ಇವತ್ತು ನಾನು ಹೇಳ್ತಾ ಇದ್ದೀನಿ ಮಹೋತ್ಕಟ ಗಣಪತಿ ಬಗ್ಗೆ. ಮಹೋತ್ಕಟ ಗಣಪತಿ ಹೇಗೆ ಜನ್ಮ ತಾಳಿದ್ರು. ಸ್ನೇಹಿತರೆ, ಮೂಲ ಸ್ವರೂಪ ಗಣಪತಿ ಅಂದರೆ ಮಹಾಗಣಪತಿ. ಮಹಾಗಣಪತಿಯ ಅವತಾರಗಳೇ ಈ ಎಲ್ಲ ಗಣಪತಿಗಳು ಸ್ನೇಹಿತರೆ. ಹೌದು, ಮಹಾಗಣಪತಿ ಹೇಗೆ ಅವತಾರ ತಾಳಿದ್ರು ಅಂತಂದರೆ, ಮಾತೆ ಆದಿಶಕ್ತಿ, ಕಾಮರೂಪ ಅಂತ ಅವ್ರದ್ದು ಒಂದು ರೂಪ, ಅನೇಕ ರೂಪಗಳಿವೆ. ಅವರು ಮಂದ ಸ್ಮಿತ ಅಂದರೆ ಪೂರ್ತಿ ಮುಖ ನಗುಮುಖ ಮಾಡಿಲ್ಲ, ಮಂದವಾಗಿ ಮುಸ್ಕಾನ ಬೀರಿದಾಗ ಒಂದು ಬೆಳಕು, ಒಂದು ಕಿರಣ ಬಂತಂತೆ ಅವರ ಬಾಯಿಯಿಂದ. ಆ ಬಂದ ಕಿರಣನೇ ಮಹಾಗಣಪತಿಯ ಉತ್ಪನ್ನ ಆಗಿತ್ತು. ಹೌದು, ಆ ಮಹಾಗಣಪತಿಯಿಂದಲೇ ಈ ನಾಲ್ಕು ಅವತಾರಿ ಗಣಪತಿಗಳು ಬಂದಿರ್ತಾರಲ್ಲ, ಅವರು ಗಣಪತಿಯರು. ಇವಾಗ ನಾನು ಮಹೋತ್ಕಟ ಗಣಪತಿ ಬಗ್ಗೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಚೆನ್ನಾಗಿ ಕೇಳಿ ಸ್ನೇಹಿತರೆ. ಮಹೋತ್ಕಟ ಗಣಪತಿ ಇವರ ಜನ್ಮ ಆದದ್ದು ದೇವಮಾತಾ ಅದಿತಿಯ ಗರ್ಭದಿಂದ. ದೇವಮಾತಾ ಅದಿತಿ ಇವರು ಋಷಿ ಕಶ್ಯಪರ ಪತ್ನಿ ಸ್ನೇಹಿತರೆ. ಋಷಿ ಕಶ್ಯಪರಿಗೆ ಅನೇಕ ಪತ್ನಿಯರು, ಅವರೆಲ್ಲ ಅಕ್ಕ ತಂಗಿಯರೇ, ದಕ್ಷನ ಪುತ್ರಿಯರು. ಅದ್ರ ಬಗ್ಗೆ ಸಹ ಒಂದು ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆನ್ನಾಗಿ ತಿಳ್ಕೊಬೇಕಂದ್ರೆ ಆ ವಿಡಿಯೋ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ದೇವಮಾತಾ ಅದಿತಿ ಇವರು ದೇವತೆಗಳ ಮಾತಾನೇ ಆಗಿರ್ತಾರೆ. ಆದರೂ ಕೂಡ ಇವರಿಗೆ ಸಂತೃಪ್ತಿ ಆಗಲಿಲ್ಲವಂತೆ. ಇವ್ರ ಇಚ್ಛೆ ಏನಿತ್ತು ಅಂತಂದರೆ ಸ್ವಯಂ ಈಶ್ವರನನ್ನೇ ತನ್ನ ಗರ್ಭದಲ್ಲಿ ಧರಿಸಿ ಪುತ್ರನನ್ನಾಗಿ ಪ್ರಾಪ್ತ ಮಾಡಿಕೊಂಡು ಅವರನ್ನು ಲಾಲನೆ ಪಾಲನೆ ಮಾಡಬೇಕು ಅಂತೇಳಿ. ಆ ಪ್ರಕಾರ ವಾಮನ ಅವತಾರ ಶ್ರೀ ವಿಷ್ಣು ದೇವರನ್ನು ಸಹ ಅವರು ಮಗುವಾಗಿ ಪಡಿತಾರೆ. ವಾಮನ ಅವತಾರ ಗೊತ್ತಲ್ಲ, ಬಲಿ ಚಕ್ರವರ್ತಿಗೆ ಅವರು ದಾನ ತಗೋತಾರೆ ನೋಡ್ರಿ, ಅವರು ಸಹ ದೇವಮಾತಾ ಅದಿತಿಯ ಗರ್ಭದಿಂದಲೇ ಜನ್ಮ ತಾಳ್ತಾರೆ. ಆದರೆ ಅದು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಅದೇ ತರಹ ಶ್ರೀ ಮಹಾಗಣಪತಿ ಅವರನ್ನು ಸಹ ಮಗು ರೂಪದಲ್ಲಿ ಪಡೆದು ಅವರ ಲಾಲನೆ ಪಾಲನೆ ಮಾಡಬೇಕು ಅಂತ ಅವರ ಇಚ್ಛೆ ಇರ್ತದಂತೆ ದೇವಮಾತಾ ಅದಿತಿಯವ್ರದ್ದು. ಈ ಇಚ್ಛೆಯನ್ನು ಹೋಗಿ ಪತಿ ಋಷಿ ಕಶ್ಯಪ್ ಅವರಿಗೆ ಹೇಳ್ತಾರೆ. ಆವಾಗ ಋಷಿ ಕಶ್ಯಪ್ ಅಂತಾರೆ, ನೀವು ದೇವತೆಗಳ ಮಾತಾ ಸರಿ ದೇವಿ, ಆದರೆ ಸ್ವಯಂ ಭಗವಂತನನ್ನು ನೀವು ಪುತ್ರನಾಗಿ ಪಡಿಬೇಕು ಅಂತಂದಲ್ಲಿ ನಿಮ್ಮಲ್ಲಿ ಆ ಕ್ಷಮತೆ ಇದೆಯಾ, ಆ ಸಾಮರ್ಥ್ಯ ಇದೆಯಾ? ಆ ಭಗವಂತನನ್ನು ತನ್ನ ಗರ್ಭದಲ್ಲಿ ಧಾರಿಸಬೇಕಾದ್ರೆ ನಿಮ್ಮ ಕ್ಷಮತೆ ಎಷ್ಟಿರಬೇಕು ಗೊತ್ತಾ ದೇವಿ ಅಂತ ಕೇಳ್ತಾರಂತೆ. ಇಚ್ಛೆ ಇದೆ, ಆ ಇಚ್ಛೆ ಪೂರ್ತಿ ಮಾಡೋಕ್ಕೋಸ್ಕರ ನಾನು ಮಾಡ್ತೀನಿ, ನೀವೇನು ಹೇಳಿದ್ರು ಅಂತಂದರೆ ಋಷಿ ಕಶ್ಯಪ ಅಂತಾರಂತೆ, ನೀವು ತಪಸ್ಸನ್ನು ಮಾಡಬೇಕಾಗುತ್ತೆ, ತುಂಬ ಕಠಿಣ ತಪಸ್ಸು ದೇವಿ, ನಿಮ್ಮ ಕೈಲಾಗುತ್ತಾ ಅಂತ ಕೇಳಿದಾಗ ನಾನು ಮಾಡ್ತೀನಿ ಅಂಥೇಳಿ ಅದಿತಿಯವರು ತಪಸ್ಸನ್ನು ಮಾಡ್ತಾರೆ. ಯಾವ ಥರ ತಪಸ್ಸನ್ನು ಮಾಡ್ತಾರೆ ಗೊತ್ತಾ? ಮಾತೆ ಪಾರ್ವತಿಯವರು ತಪಸ್ಸನ್ನು ಮಾಡ್ತಾರೆ ನೋಡಿ, ಎಲೆಗಳನ್ನು ತಿಂದು, ಬರೀ ನೀರು ಕುಡಿದು, ಅದರ ನಂತರ ಅದನ್ನು ಸಹ ಬಿಟ್ಟು ಗಾಳಿ ಮೇಲೆ ಇದ್ದು ತಪಸ್ಸನ್ನು ಮಾಡ್ತಾರೆ ನೋಡ್ರಿ. ಆ ಥರ ತಪಸ್ಸನ್ನು ಮಾತೆ ಅದಿತಿಯವರು ಮಾಡ್ತಾರೆ. ತನ್ನ ಶರೀರವನ್ನು ತಪಿಸ್ತಾರೆ. ಆ ದೇವ, ಆ ಈಶ್ವರ ಗರ್ಭದಲ್ಲಿ ಬರಬೇಕಾದ್ರೆ ನಮ್ಮ ಶರೀರ ಆ ಥರ ಆಗಬೇಕಲ್ಲ, ಅದಕ್ಕೋಸ್ಕರ ಶರೀರವನ್ನು ತಪಿಸ್ತಾರೆ. ಕೆಲವು ವರ್ಷಗಳ ನಂತರ ಮಹಾಗಣಪತಿ ಪ್ರಸನ್ನರಾಗ್ತಾರಂತೆ. ಸ್ನೇಹಿತರೆ, ಗಣಪತಿ ಬೇರೆ, ಮಹಾ ಗಣಪತಿ ಬೇರೆ, ಇದನ್ನು ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಇಲ್ಲಿ ಕಟ್ಟುಕತೆ ಹೇಳ್ತಾ ಇದ್ದಾಳೆ ಅಂತ ಅನ್ಕೋಬೇಡಿ, ಇದು ಇಷ್ಟು ಈಸಿ ಅಲ್ಲ. ಅರ್ಥ ಮಾಡ್ಕೋಬೇಕಾದ್ರೆ ತುಂಬ ಡೀಪಾಗಿ ಹೋಗಬೇಕಾಗುತ್ತೆ. ಏನೋ ಒಂದು ಹೇಳ್ತಾ ಇಲ್ಲ ನಾನು.
ಅಷ್ಟು ಈಸಿ ಅಲ್ಲ ಸನಾತನ ಅನ್ನೋ ತಿಳ್ಕೊಳ್ಳೋಕ್ಕೆ, ಅಷ್ಟು ಈಸಿ ಅಲ್ಲ. ಅದಕ್ಕೆ ಸ್ವಲ್ಪ ತಿಳ್ಕೊಳ್ಳಿ. ಅದಕ್ಕೆ ನಿಮಗೆ ಡೀಟೇಲಾಗಿ ನಾನು ಹೇಳ್ತಾ ಇದ್ದೀನಿ. ಮಹಾಗಣಪತಿ ಬೇರೆ, ಗಣಪತಿ ಬೇರೆ. ಆ ಮಹಾಗಣಪತಿ ದೇವರು ಪ್ರಸನ್ನರಾಗಿ ಬಂದು ಇವರಿಗೆ ವರ ಕೊಡ್ತಾರಂತೆ. ಆನಂತರ ಮಾತೆ ಅದಿತಿಯವರು ಗರ್ಭಧಾರಣೆ ಮಾಡ್ತಾರೆ. 9 ತಿಂಗಳ ನಂತರ ಮಹಾಗಣಪತಿ ಮಹೋತ್ಕಟ ಗಣಪತಿಯಾಗಿ ಅವತಾರ ತಾಳ್ತಾರೆ, ಜನ್ಮ ತಾಳ್ತಾರೆ. ಮಹೋತ್ಕಟ ವಿನಾಯಕ ಗಣಪತಿಯವರು ಜನ್ಮ ತಾಳಿದ ತಕ್ಷಣ ವಿರಾಟ ಸ್ವರೂಪ ತೋರಿಸ್ತಾರಂತೆ. ಅಂದರೆ ಇವಾಗ ಕೃಷ್ಣ ಅವತಾರದಲ್ಲಿ ಶ್ರೀ ಕೃಷ್ಣ ಹೇಗೆ ವಿರಾಟ ಸ್ವರೂಪ ತೋರಿಸಿದ್ರು ಯಶೋಧ ಮಾತೆಗೆ, ವಸುದೇವ ಅವರಿಗೆ, ಅದೇ ತರಹ ಶ್ರೀ ಮಹಾಗಣಪತಿ ಸಹ ವಿರಾಟ ಸ್ವರೂಪ ತೋರಿಸ್ತಾರಂತೆ. ಅಂದರೆ ಜಾಸ್ತಿ ಉಲ್ಲೇಖ ಇಲ್ಲ ಅವರ ಬಗ್ಗೆ, ಅದಕ್ಕೆ ಜಾಸ್ತಿ ಗೊತ್ತಿಲ್ಲ ಜನರಿಗೆ ಸ್ನೇಹಿತರೆ. ಆ ನಂತರ ಅದು ಕೂಡ ವಿಸ್ಮೃತಿ ಆಗುತ್ತೆ ದೇವಮಾತಾ ಅದಿತಿಯವರಿಗೆ. ಸಾಮಾನ್ಯ ಸ್ವರೂಪದಲ್ಲಿ, ಬಾಲ ಸ್ವರೂಪದಲ್ಲಿ ಅವರ ಲಾಲನೆ ಪಾಲನೆ ಮಾಡ್ತಾರೆ. ಆದರೆ ಇಲ್ಲಿ ನಾನು ಹೇಳ್ತೀನಿ, ಶ್ರೀ ಮಹಾಗಣಪತಿ ಜನ್ಮ ತಾಳಬೇಕಾದ್ರೆ ಏನಾದರೂ ಒಂದು ಕಾರಣ ಇದ್ದಿರಬೇಕಲ್ಲ. ಈ ಮಹೋತ್ಕಟ ಗಣಪತಿಯ ರೂಪದಲ್ಲಿ ಹೇಗೆ ಕೃಷ್ಣ ಅವತಾರ, ರಾಮ ಅವತಾರಕ್ಕೆ ಕಾರಣ ಇತ್ತು, ಈಗ ಮುಂದೆ ಧೂಮ್ರಕೇತು ಆಗಿ ಬರ್ತಾರಲ್ಲ ಗಣಪತಿಯವರು ಕಲಿಯುಗದಲ್ಲಿ, ಅದಕ್ಕೂ ಸಹ ಒಂದು ಕಾರಣ ಇದೆ. ಇಲ್ಲಿ ಸತ್ಯುಗದಲ್ಲಿ ಅವರು ಬರೋದಕ್ಕೋಸ್ಕರ ಸಹ ಒಂದು ಕಾರಣವಿತ್ತು. ಅದೇನೆಂದರೆ ದೇವಾಂತಕ ಮತ್ತು ನರಾಂತಕ ಎಂಬ ಇಬ್ಬರು ಅಸುರರಿದ್ದರು. ಹಾಗೆ ನೋಡಿದಲ್ಲಿ ಅವರು ಅಸುರರಲ್ಲ, ಪಂಡಿತನ ಮಕ್ಕಳು. ಮೊದಮೊದಲಿಗೆ ಅವರು ಒಳ್ಳೆಯವರೇ ಆಗಿರ್ತಾರೆ, ಸತ್ಕರ್ಮಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಹೇಗೆ ಅವರಿಗೆ ಆಸ್ತಿ, ಅಂತಸ್ತು, ಐಶ್ವರ್ಯ ಪ್ರಾಪ್ತ ಆಗುತ್ತಾ ಹೋಗುತ್ತೋ ಅವರು ವೃತ್ತಿಗಳನ್ನು ಬದಲಾಯಿಸ್ತಾರೆ, ಅಸುರಿ ವೃತ್ತಿಗಳನ್ನು ಅಳವಡಿಸ್ಕೋತಾರೆ, ಮಹಾನ್ ಅಸುರರಾಗಿ ಪರಿವರ್ತನೆಗೊಳ್ತಾರೆ. ಅವರ ನಾಶ, ಅವರ ಸರ್ವನಾಶ ಮಾಡೋದಕ್ಕೋಸ್ಕರನೇ ಮಹಾಗಣಪತಿ ಮಹೋತ್ಕಟ ಗಣಪತಿಯ ಸ್ವರೂಪದಲ್ಲಿ ಅವತಾರ ತಾಳ್ತಾರೆ ಸ್ನೇಹಿತರೆ. ಇವರು ಬಂದದ್ದು ಮಾತೆ ಅದಿತಿಯ ಗರ್ಭದ ಮೂಲಕ ದೊಡ್ಡವರಾಗ್ತಾರೆ. ದೇವಾಂತಕ ಮತ್ತು ನರಾಂತಕ ಇವರಿಬ್ಬರ ಅಸುರರನ್ನು ಅವರು ಸಂಹಾರ ಮಾಡ್ತಾರೆ. ಇನ್ನೂ ತುಂಬ ಡೀಟೇಲಾಗಿ ಹೇಳಬಹುದು, ಆದರೆ ಒಂದೇ ವಿಡಿಯೋದಲ್ಲಿ ಹೇಗೆ ಹೇಳೋಕ್ಕೆ ಸಾಧ್ಯ ಸ್ನೇಹಿತರೆ, ನೀವೇ ಹೇಳಿ. ಇಷ್ಟು ದೊಡ್ಡ ವಿಡಿಯೋ ಆಯಿತು, ಇದನ್ನೇ ನೋಡೋಕ್ಕೆ ಬೋರ್ ಅಂತ ಅರ್ಧ ನೋಡ್ತಾರೆ, ಅರ್ಧ ಬಿಟ್ಕೊಳ್ತಾರೆ. ಅದಕ್ಕೆ ಇಲ್ಲಿವರೆಗೆ ಅಷ್ಟೇ ಹೇಳ್ತೀನಿ. ನೆಕ್ಸ್ಟು ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ ಮಯೂರೇಶ್ವರ ಗಣಪತಿ ಬಗ್ಗೆ. ನಿಮಗೆ ಇನ್ನೂ ಡೀಟೇಲಾಗಿ ಬೇಕಾ ಮಹೋತ್ಕಟ ಗಣಪತಿ ಬಗ್ಗೆ ಅಂದಲ್ಲಿ ಖಂಡಿತ ಕಮೆಂಟ್ ಮಾಡಿ. ನಾನು ಡೀಟೇಲಾಗಿ ತುಂಬ ಉದ್ದವಾಗಿ ನಿಮಗೆ ಅರ್ಥವಾಗೋವರೆಗೂ ಹೇಳ್ತೀನಿ. ನೀವು ಕಮೆಂಟ್ ಮಾಡಿ, ನಿಮ್ಮ ಬಹಳಷ್ಟು ಜನರು ಹೇಳಿದಾಗ ಮಾತ್ರ ಅವ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಇವರು ಮಹೋತ್ಕಟ ವಿನಾಯಕ ಗಣಪತಿ.